ನಮಸ್ಕಾರ ಸ್ನೇಹಿತರೆ ಕರ್ನಾಟಕ ರಾಜ್ಯ ಪೊಲೀಸ್ ಕೆ ಎಸ್ ಪಿ ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವ ನನ್ನೆಲ್ಲ ಯುವ ಸ್ನೇಹಿತರಿಗೆ ನಮ್ಮ ಬುದ್ಧಿ ಬೆಳಗು ಚಾನಲ್ಗೆ ಆತ್ಮೀಯ ಸ್ವಾಗತ ಕಾಕಿ ಧರಿಸಬೇಕೆಂಬ ನಿಮ್ಮ ಕನಸಿಗೆ ಮತ್ತಷ್ಟು ಶಕ್ತಿ ತುಂಬಲು ಇವತ್ತು ನಾವು ಕೆಲವು ಅತ್ಯಂತ ಪ್ರಮುಖ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳನ್ನು ನೋಡೋಣ ಬರೀ ಪ್ರಶ್ನೆ ಉತ್ತರ ಅಷ್ಟೇ ಅಲ್ಲ ಅದರ ಹಿಂದಿರುವ ಸ್ವಾರಸ್ಯಕರ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ ತಡ ಮಾಡದೆ ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡೋಣ ಆಧುನಿಕ ಮೈಸೂರಿನ ಶಿಲ್ಪಿ ಎಂದು ಯಾರನ್ನು ಕರೆಯಲಾಗುತ್ತದೆ ಆಪ್ಷನ್ ಎ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆಪ್ಷನ್ ಬಿ ಸರ್ ಎಂ ವಿಶ್ವೇಶ್ವರಯ್ಯ ಆಪ್ಷನ್ ಸಿ ಜಯಚಾಮರಾಜೇಂದ್ರ ಒಡೆಯರ್ ಆಪ್ಷನ್ ಡಿ ಸರ್ ಮಿರ್ಜಾ ಇಸ್ಮಾಯಿಲ್ ನಾವು ಇವರು ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಈಸ್ ಸರ್ ಎಂ ವಿಶ್ವೇಶ್ವರಯ್ಯ ಪ್ರಶ್ನೆ ಎರಡು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದಾಗಿತ್ತು ಆಪ್ಷನ್ ಎ ಬಾದಾಮಿ ಆಪ್ಷನ್ ಬಿ ತಲಕಾಡು ಆಪ್ಷನ್ ಸಿ ಹಂಪಿ ಆಪ್ಷನ್ ಡಿ ದ್ವಾರಸಮುದ್ರ ನೌ ಯುವರ್ ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಈಸ್ ಹಂಪಿ ಕರ್ನಾಟಕ ಏಕೀಕರಣವಾದದ್ದು ಯಾವಾಗ ಆಪ್ಷನ್ ಎ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ಆಪ್ಷನ್ ಬಿ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ಆಪ್ಷನ್ ಸಿ ನವಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಆಪ್ಷನ್ ಡಿ ನವಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರು ನೌ ಯುವರ್ ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಈಸ್ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರು ಪ್ರಶ್ನೆ ನಾಲ್ಕು ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಯಾರು ಆಪ್ಷನ್ ಎ ಅಶೋಕ ಆಪ್ಷನ್ ಬಿ ಬಿಂದುಸಾರ ಆಪ್ಷನ್ ಸಿ ಚಂದ್ರಗುಪ್ತ ಮೌರ್ಯ ಆಪ್ಷನ್ ಡಿ ಸಮ್ರಗುಪ್ತ ನೌ ಯುವರ್ ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಈ ಚಂದ್ರಗುಪ್ತ ಮೌರ್ಯ ಕ್ವಶನ್ ನಂಬರ್ ಐದು ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು ಆಪ್ಷನ್ ಎ ನಂದಿ ಬೆಟ್ಟ ಆಪ್ಷನ್ ಬಿ ಮುಳ್ಳಯ್ಯನಗಿರಿ ಆಪ್ಷನ್ ಸಿ ಕೋಡಬಿದಿರೆ ಆಪ್ಷನ್ ಡಿ ಬಾಬಾ ಗುಡನಗಿರಿ ನಾವು ಯುವರ್ ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಈಸ್ ಮುಳ್ಳಯ್ಯನಗಿರಿ ಪ್ರಶ್ನೆ ಆರು ಕಾವೇರಿ ನದಿ ಉಗಮವಾಗುವ ಸ್ಥಳ ಯಾವುದು ಆಪ್ಷನ್ ಎ ನಂದಿ ಆಪ್ಷನ್ ಬಿ ಕೆಮ್ಮಣ್ಣಗುಂಡಿ ಆಪ್ಷನ್ ಸಿ ತಲಕಾವೇರಿ ಆಪ್ಷನ್ ಡಿ ಭಾಗಮಂಡಲ ನೌ ಯು ಅರ್ ಟೈಮ್ ಸ್ಟಾರ್ ಕರೆಕ್ಟ್ ಆನ್ಸರ್ ಈಸ್ ತಲಕಾವೇರಿ ಪ್ರಶ್ನೆ ಏಳು ದಕ್ಷಿಣ ಗಂಗಾ ಎಂದು ಯಾವ ನದಿಯನ್ನು ಕರೆಯುತ್ತಾರೆ ಆಪ್ಷನ್ ಎ ಕಾವೇರಿ ಆಪ್ಷನ್ ಬಿ ಕೃಷ್ಣ ಆಪ್ಷನ್ ಸಿ ಗೋದಾವರಿ ಆಪ್ಷನ್ ಡಿ ನರ್ಮದಾ ನೌ ಯುವರ್ ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಈಸ್ ಗೋದಾವರಿ ಪ್ರಶ್ನೆ ಎಂಟು ಜೋಗ ಜಲಪಾತವು ಯಾವ ನದಿಯಿಂದ ಸೃಷ್ಟಿಯಾಗಿದೆ ಆಪ್ಷನ್ ಎ ಕಾಳಿ ನದಿ ಆಪ್ಷನ್ ಬಿ ಶರಾವತಿ ನದಿ ಆಪ್ಷನ್ ಸಿ ನೇತ್ರಾವತಿ ನದಿ ಆಪ್ಷನ್ ಡಿ ಕಾವೇರಿ ನದಿ ನೌ ಯುವರ್ ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಇನ್ ಶರಾವತಿ ನದಿ ಪ್ರಶ್ನೆ ಒಂಬತ್ತು ಭಾರತೀಯ ಸಂವಿಧಾನವನ್ನು ಯಾವಾಗ ಅಂಗೀಕರಿಸಲಾಯಿತು ಆಪ್ಷನ್ ಎ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ಆಪ್ಷನ್ ಬಿ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ಆಪ್ಷನ್ ಸಿ ನವಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಆಪ್ಷನ್ ಡಿ ಡಿಸೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತಾರು ನಾವು ಇವರ ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಈಸ್ ನವಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಪ್ರಶ್ನೆ ನಂಬರ್ ಹತ್ತು ಭಾರತ ರಾಷ್ಟ್ರಪತಿಯಾಗಲು ಇರಬೇಕಾದ ಕನಿಷ್ಠ ವಯಸ್ಸು ಎಷ್ಟು ಆಪ್ಷನ್ ಎ ಇಪ್ಪತ್ತೈದು ವರ್ಷಗಳು ಆಪ್ಷನ್ ಬಿ ಮೂವತ್ತು ವರ್ಷಗಳು ಆಪ್ಷನ್ ಸಿ ಮೂವತ್ತೈದು ವರ್ಷಗಳು ಆಪ್ಷನ್ ಡಿ ನಲವತ್ತು ವರ್ಷಗಳು ನೌ ಯುವರ್ ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಈ ಮೂವತ್ತೈದು ವರ್ಷಗಳು